ನಮಸ್ಕಾರ ವೀಕ್ಷಕರೇ, ONSPOT NEWSಗೆ ಸ್ವಾಗತ. ನಾನು ಸಂಗೀತ. ಕಲಬುರಗಿ ಜಿಲ್ಲೆಯಲ್ಲಿ ತೊಗರಿ ಕೇಂದ್ರ ಖರೀದಿ ಸ್ಥಾಪನೆ ಮಾಡಬೇಕು, ವಿಮಾ ಪರಿಹಾರ ಮತ್ತು ರೈತರ ವಿವಿಧ ಬೇಡಿಕೆಗಳನ್ನು ಈಡೇರಿಸದೆ ಹೋದಲ್ಲಿ ಹೋರಾಟ ಮಾಡಬೇಕಾಗುತ್ತದೆ ಎಂದು ಜಿಲ್ಲಾ ರೈತ ಹೋರಾಟ ಸಮಿತಿಯ ಬಸವರಾಜ್ ಇಂಗೇನ್ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ರಾಷ್ಟ್ರದಲ್ಲಿ ಎರಡನೇ ಸ್ಥಾನ ತೊಗರಿ ಬೆಳೆಯುವ ಕರ್ನಾಟಕದಲ್ಲಿಯ ರೈತರಿಗೆ ಬೆಂಬಲ ಬೆಲೆಯಲ್ಲಿ 9.67 ಲಕ್ಷ ಟನ್ NAFED ಮತ್ತು NCCF ಮುಖಾಂತರ ತೊಗರಿ ಖರೀದಿಸಲು ಅನುಮತಿ ನೀಡಿರುವ ಕೇಂದ್ರದ ಕೃಷಿ ಮಂತ್ರಿಗಳಾದ ಶಿವರಾಜ್ ಸಿಂಗ್ ಚೌಹಾಣ್ ಹಾಗೂ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಧನ್ಯವಾದಗಳನ್ನು ತಿಳಿಸುತ್ತೇವೆ ಎಂದರು. ಈಗಾಗಲೇ ಅತಿವೃಷ್ಟಿಯಿಂದ ಸುಮಾರು 80%ರಷ್ಟು ಬೆಳೆಗಳು ಹಾಳಾಗಿವೆ. ಉಳಿದ ತೊಗರಿ ಬೆಳೆಗಾರರಿಗೆ ಅನುಕೂಲವಾಗುವಂತೆ ಕೇಂದ್ರದ ನಿರ್ದೇಶನದಂತೆ ಜಿಲ್ಲಾಡಳಿತ ಕೂಡಲೇ ತೊಗರಿ ಕೇಂದ್ರವನ್ನು ಸ್ಥಾಪಿಸಬೇಕು. 2024-25ನೇ ಸಾಲಿನಲ್ಲಿ ಕೃಷಿ ಮಾರಾಟ ಇಲಾಖೆ 127 ತೊಗರಿ ಬೋರ್ಡ್ 50 ಖರೀದಿ ಕೇಂದ್ರಗಳನ್ನು ಸ್ಥಾಪಿಸಿ ಕಾಟಾಚಾರಕ್ಕೆ ಕಾರ್ಯನಿರ್ವಹಿಸುತ್ತಿರುವುದರಿಂದ ಹಲವಾರು ತೊಂದರೆಗಳು ರೈತರು ಅನುಭವಿಸುವಂತಾಗಿದೆ. ಆದ್ದರಿಂದ ಜಿಲ್ಲಾಡಳಿತ ಈ ಕೂಡಲೇ ಖರೀದಿ ಕೇಂದ್ರಗಳನ್ನು ಸ್ಥಾಪಿಸಿ ರೈತರಿಗೆ ಅನುಕೂಲ ಮಾಡಿಕೊಡಬೇಕು. ಕೂಡಲೇ ಸರ್ಕಾರ ರೈತರ ವಿಮೆ ಹಣ ಬಿಡುಗಡೆ ಮಾಡಬೇಕು ಮತ್ತು ಸರ್ಕಾರ ಕೊಟ್ಟ ಮಾತಿನಂತೆ 3160 ರೂಪಾಯಿ ಪ್ರತಿ ಟನ್ಗೆ ಬೆಲೆ ನಿಗದಿಪಡಿಸಬೇಕು. ಇಲ್ಲದೆ ಹೋದಲ್ಲಿ ಮುಂಬರುವ ದಿನದಲ್ಲಿ ಉಗ್ರವಾಗಿ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಬಹಳ ವಿಷಯ ಹೋದ ವರ್ಷ ಬೆಳಗಾವಿನಲ್ಲಿ ಏನು ಇದು ನಡೆದಿತ್ತು,
ಅಧಿವೇಶನ.
ಎಲ್ಲ MLA ಎಲ್ಲ MLC ಕೂತು ಚರ್ಚೆ ಮಾಡುವಂಥ ವಿಷಯ ಏನು ನಡೆದಿತ್ತು. ಆಗ ಕೂಡ ನಾವು ಸರ್ಕಾರದ ಜೊತೆಗೆ ಸಂಪರ್ಕ ಬೆಳೆಸಿ ಸರ್ಕಾರದಾಗ ಒತ್ತಾಯ ಮಾಡೋದ್ರಿಂದ ಸರ್ಕಾರದಾಗ ಆಗಿನ ಹಾಗೂ ಈಗಿನ ಕೃಷಿ ಸಚಿವರು ಚೆಲುವರಾಯ ಸ್ವಾಮೀಜಿಯವರು ಅವರು ಅರ್ಥ ಮಾಡಿಕೊಂಡ್ರು. ಕೂಡಲೇ ಅರ್ಥ ಮಾಡಿಕೊಂಡು ಒಂದು ಪತ್ರನ ಕೇಂದ್ರ ಸರ್ಕಾರಕ್ಕೆ ಬರೆದರು. 23% ಈ GI tag ತೊಗರಿನಲ್ಲಿ ಪ್ರೋಟೀನ್ ಇದೆ, ಅಂದರೆ ಔಷಧಿ ಗುಣಗಳು ಹೆಚ್ಚಿದ್ದಾವೆ, ಅದಕ್ಕಾಗಿ ಕನಿಷ್ಠ 23% ಆದರೂ ಜಾಸ್ತಿ ಮಾಡಬೇಕು ರೇಟು ಅಂತ ಬರೆದರು ಅವರು. ಬರೆದ ಮೇಲೆ ಆಗಾಗಲೇ ಅದು ರೇಟ್ ಡಿಕ್ಲೇರ್ ಆಗೋದು ಮುಗಿದೋಗಿತ್ತು. ಅದಕ್ಕೆ ಸರ್ಕಾರದವರು ಮುಂದೆ ಬಂದಾಗ ಏನಾದರೂ ಮಾಡಬೇಕು ಅಂಥೇಳಿ ನಾವು ಕೇಂದ್ರ ಸರ್ಕಾರದ ಹತ್ರನೂ ಹೋಗಿದ್ವಿ, ರಾಜ್ಯ ಸರ್ಕಾರದ ಹತ್ರ ಹೋದ್ವಿ, ಮುಖ್ಯಮಂತ್ರಿ ಭೇಟಿಯಾಗಿವಿ, ಕೃಷಿ ಸಚಿವರಿಗೆ ಭೇಟಿಯಾಗಿದ್ವಿ. ಅಲ್ಲಿ ಡೆಲ್ಲಿನಲ್ಲಿ ಈ ದರ ನಿಗದಿ ಮಾಡಲಿಕ್ಕೆ ಒಂದು ಸಂಸ್ಥೆ ಇದೆ, ಆ ಸಂಸ್ಥೆಗೂ ಕೂಡ ಭೇಟಿಯಾಗಿದ್ವಿ ನಾವು. ಎಲ್ಲರೂ ಕೂಡ ಆಯಿತು ನೋಡುವ, ಮಾಡಿಸ್ತೀವಿ ಮಾಡ್ತೀವಿ ಅಂತ ಹೇಳಿದರು. ರಾಜ್ಯ ಸರ್ಕಾರದವರಂತೂ ಒಂದು ಪತ್ರನೇ ಬರೆದರು. ಆ ಪತ್ರದ ಪ್ರತಿ ಕೂಡ ಲಾಸ್ಟ್ ಇಯರೇ ತಮಗೆಲ್ಲ ಕೊಟ್ಟಿದ್ದೀವಿ ನಾವು.
ಆದರೆ ಇಲ್ಲಿವರೆಗೂ ಕೇಂದ್ರ ಸರ್ಕಾರದ ದರಪಟ್ಟಿಯ, ಅಂದರೆ ಬೆಂಬಲ ಬೆಲೆಗೆ ಎಷ್ಟಿರಬೇಕು ಅನ್ನೋದಕ್ಕೆ ಒಂದು ಪಟ್ಟಿ ರಿಲೀಸ್ ಆಗ್ತದೆ, ವರ್ಷಕ್ಕೊಂದು ಸಲ ಆಗ್ತದೆ ಅದು.
ನಮೂನೆ ನಮೂನೆ
MSP ಅಂತಾರೆ ಅದಕ್ಕೆ, ಅಂದರೆ ಕನಿಷ್ಠ ಬೆಂಬಲ ಬೆಲೆ. MSP ಅಂದರೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಅಂತ. ಇಲ್ಲಿವರೆಗೂ ಆ ಮಿನಿಮಮ್ ಸಪೋರ್ಟ್ ಪ್ರೈಸ್ಗೆ ನಮ್ಮ ತೊಗರಿಗೆ ಎಂಟ್ರಿ ಸಿಕ್ಕಿಲ್ಲ, ಅಂದರೆ ಅವರು ಮಾಡಿಲ್ಲ ಅಂತ. ಅದಕ್ಕಾಗಿ ನಾವು ಪುನಃ
ಇವರು ರಾಜ್ಯ ಸರ್ಕಾರದ ನಮೂನೆಯಲ್ಲಿ ಮಾಡಿ ಕಳಿಸ್ಬೇಕಲ್ರಿ.
ಆಯ್ತು ಸರ್,
ರಾಜ್ಯ ಸರ್ಕಾರದ ನಮೂನೆಯಲ್ಲಿ ಮಾಡಿ ಕಳಿಸ್ಬೇಕಲ್ರಿ, ಒಂದು ನಮೂನೆ ಅದ ಫಾರ್ಮೆಟ್.
ಇಲ್ಲ, ಅದು ಬಹುಶಃ ನನಗೆ ಅನುಮಾನ ಏನಂದರೆ, ಎಲ್ಲರಿಗೂ ನಾವು ಭೇಟಿಯಾಗಿವಿ, ಎಲ್ಲರೂ ಮಾಡಬೇಕು, ಇದು ನ್ಯಾಯಯುತವಾಗಿ ಅಂತ ಹೇಳಿದರು. ಆಗ ಬೆಂಬಲ ಬೆಲೆ ರಾಜ್ಯ ಮಟ್ಟದಲ್ಲಿ ಇದು ಮಾಡಲಿಕ್ಕೆ, ನಿಗದಿ ಮಾಡಲಿಕ್ಕೆ ಏನು ಸಮಿತಿ ಇದೆ, ಆ ಸಮಿತಿಗೆ ನಮ್ಮ ಕೃಷಿ ಸಚಿವರೇ ಅಧ್ಯಕ್ಷರಾಗಿದ್ದರು. ಆದರೆ ಅವರೇ ಪತ್ರ ಬರೆದರು, ಅವರೇ DO letter ಬರೆದರು ಕೇಂದ್ರ ಸರ್ಕಾರಕ್ಕೆ, ಮತ್ತು ಅವರೇನೇ ಆ ಸಂಸ್ಥೆಗೂ ಕೂಡ ಬರೆದರು ಪತ್ರ. ನನಗೆ ಅನುಮಾನ ಅದು ಸರಿಯದ ಅಂತ ನಾನು ಹೇಳ್ತಾ ಇಲ್ಲ, ಯಾಕಂದ್ರೆ ನಾನು ವಿಜ್ಞಾನಿ ಅಲ್ಲ. ಏನಂದರೆ ಪ್ರತಿ ವರ್ಷ ಯಾವ್ಯಾವ ಭಾಗದಲ್ಲಿ ಯಾವ್ಯಾವ ರಾಜ್ಯಗಳಲ್ಲಿ ಏನು ಬೆಳೆ ಬೆಳೀತಾರೆ, ಆ ಬೆಳೆ ಬೆಳೀಲಿಕ್ಕೆ ಖರ್ಚು ಎಷ್ಟಾಗ್ತದೆ, ಅದರ ಮೇಲೆ ಒಂದು ಬೆಂಬಲ ಬೆಲೆಗೆ ರೆಕಮೆಂಡೇಷನ್ ಮಾಡ್ತಾರೆ. ಇಲ್ಲಿ ಸಮಸ್ಯೆ ಇರೋದು, ನಾವು ಖರ್ಚಿನ ಸಮಸ್ಯೆ ಇಲ್ಲ, ಇದು ಔಷಧಿ ಗುಣಗಳನ್ನು ಬೆಳೆ ಯಾರು ತಗೋತಾರೆ, ತಿಂತಾರೆ, ಅವರಿಗೆ ಮುಟ್ಟಿಸುವಂಥ ಒಂದು ಕಾರ್ಯಕ್ರಮ ಇದ್ದಂಗೆ ಇದು. 23% ಅವರಿಗೆ ಪ್ರೋಟೀನ್ ಯಾರು ತೊಗರಿ ಬೇಳೆ ತೊಗೊಂಡು ಉಪಯೋಗ ಮಾಡ್ತಾರೆ ಕಲಬುರಗಿ ಜಿಲ್ಲೆಯಲ್ಲಿ ಬೆಳೆದಿದ್ದು, ಅವರಿಗೆ ಅದು ಸಿಗ್ತದೆ. ಅದಕ್ಕಾಗಿ ನಾವು ಅವ್ರಿಗೆ ಹೇಳಿದ್ವಿ, ನಮಗೆ ಬೆಂಬಲ ಬೆಲೆ ಎಷ್ಟಿರಬೇಕು ಅಂದರೆ ಔಷಧಿ ಎಷ್ಟು ಖರ್ಚು ಮಾಡ್ತಾರೆ.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ. ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ 24 ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ 08472272727 ಅಥವಾ ಮೊಬೈಲ್ ನಂಬರ್ 9900427814.